ಎಲ್ಲೋ ಒಂದ್ ಕಡೆ ಮಲಯಾಳಂ ಎಸೆನ್ಸ್ ನೀವು ತೆಗೆಯುವಂಥ ಸಿನಿಮಾದಲ್ಲಿ ಜಾಸ್ತಿ ಕಾಣಿಸುತ್ತೆ, ಅದೇ ಒಂದು ಸರೌಂಡಿಂಗಲ್ಲೇ, ಅಂದ್ರೆ ಅದರಿಂದ ಇನ್ಫ್ಲುಯೆನ್ಸ್ ಆಗಿ ಮಾಡ್ತಾರೆ ಸಿನಿಮಾವನ್ನ ಅನ್ನುವಂಥ ಮಾತಿದೆ. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಿ?
ಅಂದರೆ ಅದು ಯಾಕೆ ಹಂಗೆ ಅನಿಸುತ್ತೆ ಅಂತ ಹೇಳಿದ್ರೆ, ನಮ್ಮದು ಮಂಗಳೂರೇನಿದೆ ಕೇರಳದ ಬಾರ್ಡ್ರಲ್ಲಿರೋದು. ಸೊ ನಮ್ಮ ಕಲ್ಚರ್ ತುಂಬ ಅಂದರೆ ರಿಲೇಟಬಿಲಿಟಿ ಕಲ್ಚರ್ ಅಂದರೆ ಕೇರಳಕ್ಕೂ ನಮ್ಮ ಸಿಮಿಲರ್ ಇದೆ. ಆಲ್ಮೋಸ್ಟ್ ಗಡಿ ಭಾಗದಲ್ಲಿರೋದ್ರಿಂದ ಕಾಸರಗೋಡು, ಕಣ್ಣೂರು ತನಕ ನಮ್ಮ ಕಲ್ಚರ್ ಸೇಮ್ ಇದೆ. ತಯ್ಯಮ್ಮು ನಮ್ಮದು it is similar to ನಮ್ಮ ದೈವಾರಾಧನೆ, ಅವರು ತಯ್ಯಮ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ನಮ್ಮದು ಆಡು ಭಾಷೆಯಿಂದ ಹಿಡಿದು ನೀವು ಮಲಯಾಳಂ ಮಾತಾಡ್ಬೇಕಾದ್ರೆ ಒಂದು ಟೊನಾಲಿಟಿ ಇದೆ, ನಾವು ತುಳು ಮಾತಾಡ್ಬೇಕಾದ್ರೆ ಅದೇ ಟೋನಲ್ಲಿ, ಅಂದರೆ ಒಂದು ಹಾಡು ಥರ ಮಾತಾಡೋದು ನಾವು ತುಳು.
ಹ್ಮ್
ಸೊ ಅದೆಲ್ಲ ಒಂಥರ ಕ್ಲೋಸ್ ರಿಸೆಂಬ್ಲೆನ್ಸ್ ಇರುವಂಥದ್ದು. ನಾವು ನಮ್ಮ ಅಂದರೆ ನಾವು ಹಾಕೋ ಬಟ್ಟೆ, ನಾವು ಹಾಕೋ ಲುಂಗಿ ಎಲ್ಲವೂ ನಾವು ನಮ್ಮ ಜನಗಳು ಆಲ್ಮೋಸ್ಟ್ ಸೇಮ್ ಸಿಮಿಲರ್. ಅದಕ್ಕೋಸ್ಕರ ನಾವು ಮಾಡುವಂಥ ಸಿನಿಮಾ ಆಲ್ಮೋಸ್ಟ್ ಕರಾವಳಿ ಭಾಗದಾಗಿರೋದ್ರಿಂದ ಅದು ನಿಮಗೆ ರಿಲೇಟಬಿಲಿಟಿ ಕಾಣಿಸುತ್ತೆ, ಅಂದರೆ ಟೂ ಮಚ್ ಸಿಮಿಲರ್ ಕಾಣಿಸುತ್ತೆ. ಬಟ್ ನಾವು ಇರುವ ಜಾಗದ ಕಥೆನ ನಾವು ಯಾವತ್ತು ಫಸ್ಟ್ ಮಾಡಬೇಕಂತ ನಮಗೆ ರಾಜ್ ಯಾವತ್ತು ಹೇಳ್ತಾ ಇದ್ರು. ನಾವು ನೋಡಿದಂಥ ವಿಷಯಗಳು, ನಾವು ಎಕ್ಸ್ಪೀರಿಯನ್ಸ್ ಮಾಡಿದಂಥ ವಿಷಯಗಳು, ಅದನ್ನು ನಾವು ಫಸ್ಟ್ ಕಥೆಯಾಗಿ ಮಾಡಬೇಕು. ಆಗ ಮಾತ್ರ ನಮಗೆ ಅದರ ಮೇಲೆ ಒಂದು ಹೋಲ್ಡ್ ಇರುತ್ತೆ ಅಂತೇಳಿ ಅದೇ ನಮ್ಮ ಟೀಮ್ನವ್ರು ಮಾಡ್ತಾ ಇರೋದು.
ಹ್ಮ್
ಸೊ ಅದಕ್ಕೋಸ್ಕರ ಆ ಕಲ್ಚರ್ ಸೇಮ್ ಇರೋದ್ರಿಂದ ಆಲ್ಮೋಸ್ಟ್ ಅದು ಜನಗಳಿಗೆ ತುಂಬ ನಾವು ಸಿಮಿಲರ್ ಥರ ಕಾಣಿಸುತ್ತೆ ಅನ್ನೋ.
ಹ್ಮ್.
ಬಟ್ ಹಾಗೆಲ್ಲ ನಾವು ಮಲಯಾಳಂ ಸಿನಿಮಾ ಡೆಫಿನೆಟ್ಲಿ ಇನ್ಸ್ಪೈರ್ ಆದವ್ರು. ಬಟ್ ಮಲಯಾಳಂ ಸಿನಿಮಾ ಥರ ಸಿನಿಮಾ ಮಾಡೋಕೆ ಹೊರಟವರಲ್ಲ, ನಾವು ನಮ್ಮ ಕರಾವಳಿ ಭಾಗದ ಕಥೆಗಳನ್ನು ಹೇಳಕ್ಕೆ ಹೊರಟವ್ರು, ಅದನ್ನು ಹೇಳ್ತಾ ಇದ್ದೀವಿ ಅಷ್ಟೆ.
ಓಕೆ. ತುಳು ಸಿನಿಮಾ ಅಂತ ಬಂದಾಗ ನಿಮ್ಗೆ ಆಲ್ರೆಡಿ ಒಂದು ಫ್ಯಾನ್ ಬೇಸ್ ಇರುತ್ತೆ, ಜನಗಳ ಗುರ್ತು ಹಿಡಿತಾರೆ. ತುಳು ಸಿನಿಮಾದಲ್ಲಿ ನಿಮ್ಮ ಕಾಮಿಕ್ ಟೈಮಿಂಗ್ ಆಗಿರ್ಬೋದು, ಎಲ್ಲವೂ ತುಂಬ ಜನ ಈಸಿಯಾಗಿ ಕ್ಯಾಚ್ ಮಾಡ್ಕೊಳ್ತಾರೆ. ಎಲ್ಲೋ ಒಂದು ಕಡೆ ಈ ತುಳು ವರ್ಷನ್ ಅಥವಾ ಈ ಕಾಮಿಡಿ ಸೀನ್ಸ್ ಎಲ್ಲ ಏನಿದೆ, ಸೊ ತುಳು ಜನರಿಗೆ ಆಲ್ರೆಡಿ ಒಂದಷ್ಟು ಕನೆಕ್ಟ್ ಆಗಿರುತ್ತೆ. ಆದರೆ ಕನ್ನಡದಲ್ಲಿ ಮಾಡುವಾಗ ನಿಮ್ಗೆ ಏನಾದ್ರು ಪ್ರೆಷರ್ ಇತ್ತಾ, ಇದು ವರ್ಕ್ ಆಗುತ್ತಾ, ಕ್ಲಿಕ್ ಆಗುತ್ತಾ, ಜನ ತಗೊಳ್ತಾರ ಅನ್ನುವಂತಹ ಪ್ರೆಷರು ಅಥವಾ ಡೌಟ್ ಏನಾದ್ರೂ ಇತ್ತಾ?
ಇಲ್ಲ ಇಲ್ಲ, ನಮಗೆ ಏನೂ ಇರಲಿಲ್ಲ. ಯಾಕಂತ ಹೇಳಿ JP ಅವರಿಗೆ ಅದು ಫಸ್ಟ್ ವೆರಿ ಕಾನ್ಫಿಡೆಂಟ್ ಇದ್ದರು. ಏನಕ್ಕೆ ಅಂತ ಹೇಳಿದ್ರೆ ಅವ್ರು ಯಾವುದೇ ಡೈಲಾಗ್ ಕಾಮಿಡಿಗಳು ಈ ಸಿನಿಮಾದಲ್ಲಿಲ್ಲ. ಸಿಚುವೇಶನಿಗೆ ತಕ್ಕಾಗಿ ಬರುವಂಥ ಡೈಲಾಗ್ಗಳು ಬಿಟ್ಟರೆ ಡೈಲಾಗ್ ಕಾಮಿಡಿಗಳು ಯಾವುದಿಲ್ಲ.
ಹ್ಮ್
ಜನಗಳು ಒಂದ್ಸಲ ಕ್ಯಾರೆಕ್ಟರ್ ಜೊತೆಗೆ ಒಂದು ಜರ್ನಿ ತೊಗೊಂಡ್ರೆ, ಅವ್ರು ಇರುವ ಸಿಚುವೇಶನ್ ಜೊತೆಗೆ ಒಂದು ಜರ್ನಿ ತೊಗೊಂಡ್ರೆ ಅವ್ರು ಮಾತಾಡೋದೆಲ್ಲನೂ ಪಂಚಾಗುತ್ತೆ ಅಂತ ಗೊತ್ತಿತ್ತು. ಅದೇ ಇಂಪಾರ್ಟೆಂಟ್. ಆ ವರ್ಲ್ಡಲ್ಲಿ ಹೋಗಿ ಜನಗಳನ್ನು ಕೂರಿಸ್ಬೇಕು. ಇದು Su From So ವರ್ಲ್ಡ್, ಇದರಲ್ಲಿ ಹೋಗಿ ನೀವು ಕೂತ್ಕೋಬೇಕು. ಇದು ಕೂತ್ಕೊಂಡ್ರೆ ಮಾತ್ರ ಎಲ್ಲ ಜೊತೆ ಕನೆಕ್ಷನ್ ಇರುತ್ತೆ ನಿಮಗೆ. ಎಲ್ಲ ವರ್ಲ್ಡನ್ನು ಬಿಟ್ಟು ಹೊರಗಡೆನೇ ನೋಡ್ತೀರಂತಾದರೆ ಡೆಫಿನೆಟ್ಲಿ ಕನೆಕ್ಷನ್ ಇರಲ್ಲ.
ಹ್ಮ್.
ಮತ್ತು ಥಿಯೇಟ್ರಲ್ಲಿ ಸಿನಿಮಾ ನೋಡೋದಕ್ಕೆ ಏನಕ್ಕೆ Su From So ಅಂತ ಸಿನಿಮಾನ ಥಿಯೇಟ್ರಲ್ಲಿ ಯಾಕೆ ನೋಡ್ಬೇಕಂತ ಹೇಳಿದ್ರೆ, it is a community watching film. ಎಲ್ಲರ ಜೊತೆ ಕೂತ್ಕೊಂಡು ನೋಡಬೇಕಾದ್ರೆ ನಿಮಗೆ ಮಜಾ ಆಗೋದು ಆ ಸಿನಿಮಾ.
ಹೌದು.
ಮತ್ತು ಥಿಯೇಟ್ರಿಗೆ ಬಂದರೆ ಬೆನಿಫಿಟ್ ಏನಂತೇಳಿ, ಥಿಯೇಟ್ರಿಗೆ ಬಂದರೆ ನೀವು ಆ ಸಿನಿಮಾ ನೋಡೋಕ್ಕಂತಾನೆ ಇಂಟೆನ್ಷನಲ್ಲಿ ಬಂದಿರ್ತೀರ. ಆಗ ನೀವು ಸಿನಿಮಾ ಜೊತೆಗೆ ಒಂದು ಡೆಫಿನೆಟ್ಲಿ ಜರ್ನಿ ತಗೊಳ್ತೀರ. ನೀವು OTTಯಲ್ಲಿ ನೋಡ್ಬೇಕಾದ್ರೆ ಡಿಫ್ರೆನ್ಸ್ ಏನಂತ ಹೇಳಿದ್ರೆ, ನೀವು ಯಾವಾಗ ಬೇಕಾದ್ರೂ ನೋಡ್ಬೋದು, ಅದು ನಿಮ್ಮ ಫಿಂಗರ್ ಟಿಪ್ಸಲ್ಲಿದೆ.
ಹೌದು.
ನಿಮಗೆ ಈಗ ಸ್ವಲ್ಪ ಹೊತ್ತಲ್ಲಿ ಏನು ಕೆಲಸ ಇದೆಯಾ, ಪಾಸ್ ಮಾಡಿ ಆ ಕೆಲಸ ಮಾಡ್ಕೊಂಡು ಬನ್ನಿ ನೋಡ್ಕೊಳ್ಳಿ.
ಮತ್ತೆ ನೋಡ್ಬೋದು.
ಕೆಲವು ಸರಿ ಕೆಲಸ ಇದೆಯಾ, ಹೋಗಿ ಪಾಸ್ ಮಾಡ್ಕೊಂಡು ಹೋದ್ರಿ, ಅದರ ಸಿನಿಮಾದ ಬಗ್ಗೆ ನೆನಪೇ ಇರಲ್ಲ, ಅಲ್ಲೇ ಇರ್ತೀರಾ. ಒಂದು ದಿವಸ ಬಿಟ್ಟು ಅದೊಂದು ಸಿನಿಮಾ ಬಾಕಿ ಇದೆಯಲ್ಲ ಅಂತೇಳಿ ಓಪನ್ ಮಾಡ್ತೀರಾ, ನೋಡ್ತೀರಾ. ಹಿಂಗೆ ನೋಡಿದರೆ ಸಿನಿಮಾ ಜೊತೆ ಯಾವ ಕನೆಕ್ಷನು ಇರಲ್ಲ. ನೀವು ಒಂದು ಸಿನಿಮಾನ ನೋಡೋಕೆ ಸ್ಟಾರ್ಟ್ ಮಾಡಿದರೆ ಅದ್ರ ಜೊತೆಗೆ ಒಂದು ಕಂಟಿನ್ಯೂಸ್ ಆಗಿರೋ ಒಂದು ಫ್ಲೋ ಬೇಕು, ಕನೆಕ್ಷನ್ ಬೇಕು. ಅದಕ್ಕೋಸ್ಕರ ನಾವು ಎಲ್ಲರನ್ನು ರಿಕ್ವೆಸ್ಟ್ ಮಾಡ್ತಿದ್ದಿದ್ದು ಆದಷ್ಟು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತೇಳಿ, OTTಲಿ ನೋಡಬೇಡಿ. ಯಾಕಂದರೆ OTTಯಲ್ಲಿ ನಿಮಗೆ ನಿಮ್ಮ ಟೈಮಲ್ಲಿ ಸಿನಿಮಾ ನೋಡ್ತೀರಾ, ಥಿಯೇಟ್ರಲ್ಲಿ ನೀವು ಟೈಮ್ ಮಾಡ್ಕೊಂಡು ಬಂದು ಸಿನಿಮಾ ನೋಡ್ತೀರಾ, ಅದಕ್ಕೋಸ್ಕರ ಅದು ವರ್ಕ್ ಆಗೋದು.